ಕಳಕಳಿಯಿಂದ ತುಂಬಿರುವ ಗ್ರಂಥ, ದಯೆಯಿಂದ ತುಂಬಿರುವ ಗ್ರಂಥ, ಕೃಪಾದಿಂದ ತುಂಬಿರುವ ಗ್ರಂಥ ಸಿದ್ಧಕಥಾಮೃತ. ಬಹಳ ಅನುಪಮವಾದ ಚರಿತ್ರದ ಇದು. ನೀವು ಶ್ರವಣ ಮಾಡಿಕೊಂಡು ಬರ್ತಾ ಇದ್ದೀರಿ, ನೀವು ಕೇಳ್ಕೊಂಡು ಬರ್ತಾ ಇದ್ದೀರಿ. ಚರಿತ್ರೆ ಕೇಳಬೇಕಂದ್ರೆ ಜಬರ್ದಸ್ತ್ ಪುಣ್ಯ ಬೇಕು. ಚಂದನ ಮಾತು ಎಲ್ಲರ ಕಿವಿ ಮೇಲೆ ಬೀಳಂಗಿಲ್ಲ, ಇದು ಪಕ್ಕ ತಿಳ್ಕೊಳ್ಳಿ. ಸಿದ್ಧಾರೂಢಪ್ಪಂದು ಒಂದೊಂದು ಮಾತುನು ನಮ್ಮ ಮುಕ್ತಿಗೆ ಕಾರಣ ಆಗ್ತಾವ, ನಮ್ಮ ಮಹಾನ್ ಪುಣ್ಯಾತ್ಮರನ್ನಾಗಿ ಮಾಡ್ತಾವ, ನಮ್ಮ ಬದುಕಿನೊಳಗ ಮಹಾನ್ ಪರಿವರ್ತನೆಯನ್ನ ತಂದು ಕೊಡ್ತಾವ. ಯಾರು ಸದ್ಗುರು ಸಿದ್ಧಾರೂಢಪ್ಪನ ಕಥಾಮೃತವನ್ನ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಗುರುಮುಖದಿಂದ ಶ್ರವಣ ಮಾಡುವರೋ ಅವರಿಗೆ ಅನಾಯಾಸವಾಗಿ ಜ್ಞಾನ. ತತ್ವಜ್ಞಾನ ಅಷ್ಟು ಸುಲಭ ಅಲ್ಲ, ಅಷ್ಟು ಸರಳ ಅಲ್ಲ. ವೇದ ವಿದ್ಯೆ, ವೇದ ಪ್ರತಿಪಾದಿತವಾಗಿರುವ ಆತ್ಮಜ್ಞಾನ ಸಾಮಾನ್ಯ ಜನರ ಬುದ್ಧಿಗದು ನಿಲ್ಕಂಗಿಲ್ಲ. ಜ್ಞಾನ ಆಗ್ಲಾರ್ದೇನೆ ಅವರು ಜನ್ಮ ಧನ್ಯ ಆಗಂಗಿಲ್ಲ. ಏನಕ್ಕೇನ ಪ್ರಯತ್ನ ಮಾಡಿ ಪಾಪಿ ಪಾಮರ ಪುಣ್ಯಾತ್ಮ ಎಲ್ಲರಿಗೂ ಜ್ಞಾನ ಆಗಲಿ, ಎಲ್ಲರೂ ತತ್ವಜ್ಞಾನದ ಅಧಿಕಾರಿಗಳಾಗಲಿ ಅನ್ನುವ ಕಳಕಳಿ ಸಿದ್ಧಾರೂಢಪ್ಪನು. ಹಾಗಂತ ತಿಳ್ಕೊಂಡೆ ರಹಸ್ಯವಾಗಿರುವ ಅತ್ಯಂತ ಗೌಪ್ಯವಾಗಿರುವ ಪರಮಾರ್ಥ ತತ್ವವನ್ನು ಚರಿತ್ರ ರೂಪದೊಳಗೆ ವಿಸ್ತಾರ ಮಾಡಿ ಬರೆದಿದ್ದಾರೆ. ವಾಚ್ಯಾರ್ಥ ಲಕ್ಷ್ಯಾರ್ಥಗಳ ಚಿಂತನೆಯನ್ನ ಮಾಡ್ತಾ ಮಾಡ್ತಾ ಜೀವ ತನ್ನ ಅಂತರಂಗದೊಳಗೆ ಸತ್ವಗುಣದ ಜಾಗೃತಿಯನ್ನ ಮಾಡಿಕೊಂಡು ಬದುಕಿನೊಳಗ ಪುಣ್ಯ ಮಾಡ್ಲಿಕ್ಕೊಂದು ಪ್ರೇರಣಾ ಸಿಕ್ಕು, ಶಾಸ್ತ್ರ ಜಿಜ್ಞಾಸೆ ಇಚ್ಛಾ ಅಂತಃಕರಣದೊಳಗೆ ಹುಟ್ಟಿ ಎಂಥ ಮನುಷ್ಯ ಇದ್ದರೂ ಅವನಿಗೆ ಶಾಸ್ತ್ರ ತಿಳಿದಿರಬೇಕು, ಹೌದ ಹೌದಂತ ಅವನ ಮನಸ್ಸು ಒಪ್ಪಿರಬೇಕು. ಚರಿತ್ರದೊಳಗೆ ಅಷ್ಟು ಪ್ರಯತ್ನ ಮಾಡಿದಾರ. ಕಳಕಳಿಯಿಂದ ತುಂಬಿರುವ ಗ್ರಂಥ, ದಯೆಯಿಂದ ತುಂಬಿರುವ ಗ್ರಂಥ, ಕೃಪಾದಿಂದ ತುಂಬಿರುವ ಗ್ರಂಥ ಸಿದ್ಧಕಥಾಮೃತ. ಬಹಳ ಅನುಪಮವಾದ ಚರಿತ್ರದ ಇದು. ಸಾಮಾನ್ಯ ಚರಿತ್ರಲ್ಲಿದು ಅನುಪಮವಾದ ಚರಿತ್ರದ. ನೀವು ಶ್ರವಣ ಮಾಡಿಕೊಂಡು ಬರ್ತಾ ಇದ್ದೀರಿ, ನೀವು ಕೇಳ್ಕೊಂಡು ಬರ್ತಾ ಇದ್ದೀರಿ. ಒಂದೊಂದು ಶಬ್ದದೊಳಗ ಆಧ್ಯಾತ್ಮಿಕ ಅಪಾರವಾದ ಅರ್ಥ.
ಎಷ್ಟೋ ಗ್ರಂಥಗಳು ಓದಿದ್ರೆ ಸಿಗಲಾರದಂಥ ಮಾತುಗಳು ಸುಮ್ ಸಹಜ ಪಾರಾಯಣ ಮಾಡದೇವಿ ಅಂದ್ರ ಜ್ಞಾನದ ಶಾಸ್ತ್ರದ ಸಂಸ್ಕಾರ ನಮ್ಮ ಮನಸ್ಸಿಗಾಗ್ತದ, ನಮ್ಮ ಬುದ್ಧಿಗೈತದ. ಶಾಸ್ತ್ರದ ಸಂಸ್ಕಾರ ಆಯ್ತು ಅಂದ್ರೆ ತಿಳಿಯಾಕ ಬಹಳ ದೂರ ಆಗಂಗಿಲ್ಲ, ತಿಳಿಯಾಕ ಬಹಳ ತಡ ಹತ್ತಂಗಿಲ್ಲ. ಸಿದ್ಧಾರೂಢಪ್ಪನ ಚರಿತ್ರ ನಮ್ಮೆಲ್ಲರ ಮನಸ್ಸಿಗೆ ಶಾಸ್ತ್ರದಿಂದ ಸಂಸ್ಕಾರ ಕೊಡ್ತದ, ಮನಸ್ಸಿನೊಳಗೆ ಪರಮಾತ್ಮ ತತ್ವ ಜಾಗೃತ ಆಗುವಂತ ಮಾಡ್ತದ. ಚರಿತ್ರ ಓದಬೇಕಂದ್ರೆ ಮಹಾನ್ ಪುಣ್ಯ ಬೇಕು, ಚರಿತ್ರೆ ಹೇಳಬೇಕಂದ್ರೆ ಮಹಾನ್ ಪುಣ್ಯ ಬೇಕು, ಚರಿತ್ರೆ ಕೇಳಬೇಕಂದ್ರೆ ಜಬರ್ದಸ್ತ್ ಪುಣ್ಯ ಬೇಕು. ಚಂದನ ಮಾತು ಎಲ್ಲರ ಕಿವಿ ಮೇಲೆ ಬೀಳಂಗಿಲ್ಲ, ಇದು ಪಕ್ಕ ತಿಳ್ಕೊಳ್ಳಿ. ಮೊದಲ ನಮ್ಮ ಮನಸ್ಸು ಒಪ್ಪಬೇಕಂದ್ರೆ ಮನಸ್ಸಿನಾಗ ಪುಣ್ಯ ಇದ್ರೆ ಚಂದದ ಒಪ್ಪುತ್ತದ. ಮನಸ್ಸಿನಾಗ ಪುಣ್ಯ ಇಲ್ಲ ಅಂದ್ರೆ ಅದು ಒಪ್ಪದೇ ಬ್ಯಾರೆ, ಅದು ನಡೆಯದ ದಾರಿನೇ ಬ್ಯಾರೆ, ಅದರ ಅನುಸರಣನೇ ಬ್ಯಾರೆ, ಅವನ ವಿಚಾರೇ ಬ್ಯಾರೆ, ಅವನ ಕರ್ಮನೇ ಬ್ಯಾರೆ, ಅವನ ಇರುವಿಕೆನೇ ಬ್ಯಾರೆ. ಅದು ನಾವು ಸಂಸಾರದೊಳಗ ಲಕ್ಷಾವಧಿ ಜನರಿಗೆ ನೋಡ್ತೇವಂತ ತಿಳ್ಕೊಂಡೆ, ಕೋಟಿಗೊಬ್ಬ ಶರಣ, ಲಕ್ಷಕ್ಕೊಬ್ಬ ಭಕ್ತ, ಸಾವಿರಕ್ಕೊಬ್ಬ ಸತ್ಯ ಅಂತ ಹೇಳ್ಕೊಂಡು ಬಂದಿದ್ದಾರೆ ಚನ್ನಬಸವಣ್ಣನವರು. ಅದು ಯಾವ ಕಾಲಕ್ಕಾದರೂ ಅಷ್ಟೇ ಸತ್ಯವಾದ ಮಾತು. ಮಹಾತ್ಮರ ಮಾತು ಹಳಿವಾಗಂಗಿಲ್ಲ, ಮಹಾತ್ಮರ ಮಾತಿನ ಕಿಮ್ಮತ್ತು ಕಮ್ಮಾಗಂಗಿಲ್ಲ. ಕಾಲ ಯಾವುದರೇ ಇರುವಲ್ಯಾಕ, ವರ್ಷಗಳೇ ಕಳೆಯುವಲ್ಯಾಕ, ನೂರಲ್ಲ ಸಾವಿರ ವರ್ಷಗಳು ಹೋದರೂ ಸಹಿತ ಅದರ ಕಿಮ್ಮತ್ತು ಮತ್ತೆ ಹೆಚ್ಚಾಕೋತಾನೆ ಹೋಗ್ತದೆ ವಿನಃ ಬಂಗಾರ ಕಿಮ್ಮತ್ತು ಎಂದರೆ ಕಮ್ಮಾಗ್ಯದೇನು, ಮತ್ತೆ ಹೆಚ್ಚಾಕೋತಾನೆ ಹೋಗ್ತದ. ಬಂಗಾರಕ್ಕಿಂತನೂ ಕಿಮ್ಮತ್ತಿನ ಮಾತು ಸಂತರ ಮಾತುಗಳು. ನಿಮ್ಮ ಶರಣರ ಸುಳ್ನುಡಿ ಅರಗಳಿಗೆ ಇತ್ತಡೆ ನಿಮ್ಮನ್ನೇ ಇತ್ತೆ ಕಾಣ ರಾಮನಾಥ ಅಂತ ದಾಸಿಮಾರ್ಯರು ಸಂತರ ಮಾತಿನ ಕಿಮ್ಮತ್ತಿಗೆ ಪರಮಾತ್ಮನ ಜೊತೆಗೆ ತೂಕ ಮಾಡಿದಾರ ದಾಸಿಮಯ್ಯನವರು. ಹೀಗಾಗಿ ಸದ್ಗುರುನಾಥನ ಅನುಪಮವಾದ ಕಥಾಮೃತವನ್ನು ಶ್ರವಣ ಮಾಡ್ತಾ ಮಾಡ್ತಾ ಒಂದು ಮಾತು ನಾವು ಬಹಳ ಲಕ್ಷ್ಯದೊಳಗೆ ಇಟ್ಕೊಳ್ಬೇಕು. ಸಿದ್ಧಾರೂಢಪ್ಪಂದು ಒಂದೊಂದು ಮಾತುನು ನಮ್ಮ ಮುಕ್ತಿಗೆ ಕಾರಣ ಆಗ್ತಾವ, ನಮ್ಮ ಮಹಾನ್ ಪುಣ್ಯಾತ್ಮರನ್ನಾಗಿ ಮಾಡ್ತಾವ, ನಮ್ಮ ಬದುಕಿನೊಳಗ ಮಹಾನ್ ಪರಿವರ್ತನೆಯನ್ನ ತಂದು ಕೊಡ್ತಾವ. ಆ ಮಾತು ನಾವು ಎಷ್ಟು ನೆನಪಿಟ್ರು ಅಷ್ಟು ನಮಗೆ ಲಾಭ ಆಗ್ತದ. ಏಟು ಚಂದ ಹೇಳಿದ್ರು, ನಾನು ಎಲ್ಲಾ ಜೀವಿಗಳ ಶರೀರದೊಳಗೆ ನಿರಂತರ ಇದ್ದೀನಿ, ನನಗೆ ನೋಡವ್ ಬೇಕು, ನನಗೆ ಗುರುತಿಸೋ ಬೇಕು. ಅಲ್ಲಮರ ಅದೇ ಅಂದ್ರು, ಕಂಗಳ ಮುಂದಣ ಕತ್ತಲೆ ಇದೆಯೇನೋ, ಮನದ ಮುಂದಣ ಮರಿವೆ ಇದೆಯೇನೋ, ಹೊರಗಣ ಶೃಂಗಾರ ಒಳಗಣ ರಣರಂಗ ಬಳಕೆಗೆ ಬಂದಿದ ಪರಿ ಇದೇನೋ ಗುಹೇಶ್ವರ ಅಂತ ಅಲ್ಲಮರರು ಹೇಳುವಾಗ, ಎಲ್ಲರೊಳಗ ಪರಮಾತ್ಮ ಇದ್ದರೂ ಸಹಿತ ಪರಮಾತ್ಮನಿಗೆ ನೋಡ ಕಣ್ಣು ನಮಗೆ.
ಈ ಕಣ್ಣಿಗೆ ದೇವ್ರು ಕಾಣ್ತಾನಂತಲ್ಲ, ಈ ಕಣ್ಣಿಗೆ ಚಿತ್ರ ಕಾಣ್ತಾನ. ಪರಮಾತ್ಮಗೆ ಯಾವ ರೂಪನೂ ಇಲ್ಲ. ಸಾವಿಲ್ಲದ, ಕೇಡಿಲ್ಲದ, ರೂಗಿಲ್ಲದ ಚೆಲುವ, ನಿರ್ಗುಣ ನಿರಾಕಾರನಾಗಿರುವ ಪರಮಾತ್ಮನಿಗೆ ನೋಡ್ಬೇಕಂದ್ರ ಹೃದಯ ಕಣ್ಣು ಬೇಕು, ಭಾವದ ಕಣ್ಣು ಬೇಕು. ಯಾರ ಅಂತರಂಗದೊಳಗೆ ಭಾವನೇತ್ರ ವಿಕಸಿತ ಆಗಿಲ್ಲ ಅವ್ರಿಗೆ ಪರಮಾತ್ಮನ ದರ್ಶನ ಕದಾಪಿ ಸಾಧ್ಯ ಇಲ್ಲ. ಅದರ ಸಲುವಾಗಿ ಅವರಂದರು ಮಹಾತ್ಮರು ಹೇಳ್ತಾರ ಅಂದ್ರೆ ಆ ಮಾತಿಗೆ ನಂಬಲಕ್ಕ ಪ್ರಾರಂಭ ಮಾಡಿ ಮೊದಲು ಸಿದ್ಧಾರೂಢಪ್ಪನವ್ರು ಹೇಳಿದ್ರು, ಪರಮಾತ್ಮ ಎಲ್ಲರೊಳಗ ಆದಾನಪ್ಪ. ಇದೇ ಚರಿತ್ರದೊಳಗ ಶಂಕರನ ಚರಿತ್ರೆ ಬರ್ತದೆ. ಸಿದ್ಧಾರೂಢಪ್ಪನವರು ಪರಮಾಪ್ತ ಶಿಷ್ಯ ಶಂಕರ, ಸಿದ್ಧಾರೂಢಪ್ಪನ ಪೂರ್ಣ ಕೃಪಾ ಸಂಪಾದನೆ ಮಾಡಿರುವ ಪುಣ್ಯ ಪುರುಷ. ಯಾವ ಜನ್ಮದ ಏನು ಪುಣ್ಯ ಇತ್ತೋ, ಯಾವ ಜನ್ಮದ ಏನು ಭಾಗ್ಯ ಇತ್ತೋ, ಸಿದ್ಧಾರೂಢರ ಹೃದಯ ಗೆದ್ದಿರ್ತಕ್ಕಂಥ ಪುಣ್ಯ ಪುರುಷ ಶಂಕರ. ಒಂದು ಸಾರಿ ಸಿದ್ಧಾರೂಢಪ್ಪರ ಪಾದಕ್ಕೆ ನಮಸ್ಕಾರ ಮಾಡಿ ಕಣ್ಣಾಗ ನೀರು ತೆಗೆದು ಕೈ ಜೋಡಿಸಿ ನಿಂತಿದ್ದ. ಆ ಸನ್ನಿವೇಶ ಏನಿತ್ತು, ಅವನು ಉದ್ಧಾರಾಗ ಕಾಲಿತ್ತೋ ಏನೋ, ಸಿದ್ಧಾರೂಢಪ್ಪನ ಅಂತಃಕರಣ ಅವನ ಮುಖ ನೋಡಿ ಕರಗಿತು. ಸಿದ್ಧಾರೂಢಪ್ಪ ತಲೆ ಮೇಲೆ ಕೈ ಇಟ್ಟ. ಒಂದು ಕ್ಷಣ ಕಣ್ಣು ಮುಚ್ಚಿದ ಅಪ್ಪ ಸಿದ್ಧಾರೂಢ ಅಂತಃಕರಣದಿಂದ ಏನು ಆಶೀರ್ವಾದ ಮಾಡ್ದೋ ಗೊತ್ತಿಲ್ಲ. ಸಿದ್ಧಾರೂಢಪ್ಪ ತಲೆ ಮೇಲಿನ ಕೈ ತೆಗೆದ್ರೊಳಗಾಗಿ ಸಚರಾಚರಾತ್ಮಕವಾಗಿರುವ ಸಮಸ್ತ ಪ್ರಾಣಿಯೊಳಗೆ ಪರಮಾತ್ಮ ಕಾಣಕ್ಕೆ ಚಾಲು ಮಾಡ್ದ. ಇದೆಂಥ ಗುರುಕೃಪಾ ಇರ್ಬೇಕ್ರಿ, ಇದೆಂಥ ಗುರುಕೃಪಾ ಇರಬೇಕು. ಇದಕ್ಕೆ ಶಕ್ತಿಪಾತ ಅಂತ ಕರೀತಾರೆ ಯೋಗದೊಳಗೆ. ಸಾಮಾನ್ಯವಾಗಿ ಸಾಧನ ಇದು ಸಾಮಾನ್ಯ ಅಲ್ಲ. ಎಲ್ಲರೊಳಗೆ ಪರಮಾತ್ಮನ ದರ್ಶನ ಮಾಡೋದು ಬಾಯಿಗೆ ಮಾತಾಡಿದಷ್ಟು ಸರಳ ಅಲ್ಲಿದು. ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿಹಸ್ತಿನಿ ಸುನಿಶ್ಚೈವ ಸ್ವಪಾಕೇಶ್ಚ ಪಂಡಿತಾ ಸಮದರ್ಶನ ಅಂತ ಗೀತೆಯಲ್ಲಿ ಪರಮಾತ್ಮ ಹೇಳ್ತಾ ಇದ್ದಾನ. ಪರಮಹಂಸ ಜ್ಞಾನಿ ಯಾವನೋ ಒಬ್ಬ, ಅವನಿಗೆ ಜ್ಞಾನ ದೃಷ್ಟಿ ಪ್ರಾಪ್ತ ಆಗ್ತದ. ದೃಷ್ಟಿ ಜ್ಞಾನಮಯಿ ಕೃತ್ವ ಪಶ್ಯೇತ್ ಬ್ರಹ್ಮಮಯಂ ಜಗತ್ತ ಅನ್ನುವಂಗ ಅವನಿಗೆಲ್ಲರೊಳಗೆ ಪರಮಾತ್ಮ ಕಾಣ್ತದ. ಆಗ ಶಂಕರನ ತಲೆ ಮ್ಯಾಲ ವರದ ಹಸ್ತ ಇಟ್ಟ ಸಿದ್ಧಾರೂಢಪ್ಪ ಇಟ್ಟ ಮನಸ್ಸಿನಿಂದ ಆಶೀರ್ವಾದ ಮಾಡ್ದ. ಅಂತಃಕರಣದೊಳಗೆ ಬೆಳಕಾಯಿತು, ಹೃದಯದ ಕಣ್ಣು ತೆರೀತು, ಎಕ್ಸ್ರೇ ಕ್ಯಾಮ್ರಾ ಆದಂಗಾಯ್ತು ಅವನ ಅಂತಃಕರಣ. ನಾಯಿ ಎಲ್ಲ, ನಾಯಿ, ಮನುಷ್ಯ, ಪಶು, ಪಕ್ಷಿ, ಗಿಡ, ಮರ, ಕ್ರಿಮಿ, ಕೀಟ ಏನೇನು ನೋಡ್ತಾನ ಅದ್ರ ಎಲ್ಲ ಪರಮಾತ್ಮ ಕಾಣಕ್ಕೆ ಚಾಲು ಮಾಡ್ದ. ಊಟಕ್ಕೆ ಕುಂತಾನ, ಭಿಕ್ಷಾ ಮಾಡಿ ಯಾರೋ ತಂದು ಎಡಿ ಕೊಟ್ಟಿದಾರ, ಊಟ ಅದನ್ ಪುಣ್ಯಾತ್ಮ. ಕಾಗಿ ಬಂದು ಅವನ ತಾಟಿನೊಳಗೆ ತಿನ್ನಕ್ಕೆ ಚಾಲು ಮಾಡ್ತು. ಪಕ್ಷಿಯೊಳಗ ಚಾಂಡಾಲ ಕಾಕ.
ಅದು ಕಾಗಿ, ಅದು ಒಂದು ಬಾಯಿ ಹಾಕಿ ತಿನ್ನಕ್ ಚಾಲು ಮಾಡ್ಯಾರ. ಶಂಕರ ಅವನೊಳಗ ಪರಮಾತ್ಮ ನೋಡ್ತಾ ಅದಾನ. ಕಾಗಿಗೆ ಕಾಗಿ ಅಲ್ಲ, ಕಾಗಿಯೊಳಗ ಚೈತನ್ಯ ರೂಪ ಪರಮಾತ್ಮನ ದರ್ಶನ ಮಾಡ್ತಾ ಅದಾನ. ನಾಯಿ ಬಂತು, ಒಂದು ಕರಿ ನಾಯಿ. ಕಾಗಿಗೆ ಹೊಡೆದಿಲ್ಲ ಅಂದ್ಮೇಲೆ ನನಗೇನು ಹೊಡಿತಾನ ಅಂತ ಅದು ಬಾಯಿ ಹಾಕಿ ನಿಂತು ನೋಡ್ತು, ಮುಂದೆ ಬಂತು, ಬಾ ತಿನ್ನು ನೀನು ಅಂತ ಅಟೆ ಬೇಕಾಗಿತ್ತಂತ ಬಾಯಿ ಹಾಕಿ ತಿನ್ನೋದು. ನಾಯಿ ಶಂಕರ ಇಬ್ಬರು ಒಂದೇ ತಾಟಿನೊಳಗೆ ದಿನ ತಿನ್ನಕ್ ಚಾಲು ಮಾಡೋದು. ಮಂದಿ ನೋಡಿದ್ರು ಪಾಪ ತಲೆ ಎಟ್ ಚಂದಿತ್ತು, ಮಠಕ್ಕೆ ಹೋಗಿ ಏನು ತಲೆ ಮೇಲೆ ಎಫೆಕ್ಟ್ ಮಾಡ್ಕೊಂಡು ಹುಚ್ಚಾಗೋಯ್ತು. ನಾಯಿ ತಾಟು, ನಾಯಿ ಮುಸಿ ನೋಡಿದ್ರೆ ತಿನ್ನಬಾರ್ದು, ನಾಯಿ ನಾಲಿಗೆ ಹತ್ತಿದ್ರ ಪಾತ್ರೆ ಗಡಿಗೆ ಮಾರಬಾರ್ದು, ಅಂಥದ್ದು ಹೋಗಿ ನಾಯಿ ಜೊತೆಗೆ ತಿಂತಾನಲ್ಲ ಅಂತಿದ್ರು. ಆದರ ಏಕ್ ನಾಮದೇವನಿಗೆ ಹೆಂಗ ನಾಯಿಯೊಳಗ ಪರಮಾತ್ಮ ಕಾಣದ, ಹಾಗ ಇವನಿಗೆ ಪರಮಾತ್ಮ ಕಂಡ. ಅದ್ರೊಳಗ ಪ್ರತಿಯೊಂದರೊಳಗ ಭಗವಂತನಿಗೆ ನೋಡ್ದ. ನನ್ನ ಭಗವಂತ ಎಲ್ಲ ರೂಪದಿಂದ ನನಗೆ ದರ್ಶನ ಕೊಡ್ತಾನ, ನನಗೆ ದರ್ಶನ ಕೊಡೋ ಸಲುವಾಗಿ ನನ್ನ ಭಗವಂತ ನಾಯಿ ಆದ, ನನಗೆ ಸಮತ್ವ ಬುದ್ಧಿ ಕಲಿಸೋ ಸಲುವಾಗಿ ಪರಮಾತ್ಮ ಕತ್ತಿ ಆದ, ನನ್ನೊಳಗ ಸಮತ್ವ ಬುದ್ಧಿ ಬರಲಿ ಅಂತ ಗಿಡ ಮರ ಪಶು ಪಕ್ಷಿ ಕ್ರಿಮಿಕೀಟ ಆದ, ನನ್ನ ಸಲುವಾಗಿ ನನ್ನ ಪರಮಾತ್ಮ ಅನಂತ ರೂಪ ಧಾರಣ ಮಾಡಿದಾನ. ನಾನು ಎಷ್ಟು ನೋಡಿದ್ರು ಯಾವ ರೀತಿ ದರ್ಶನ ಮಾಡಿದ್ರು ನಾನು ನನ್ನ ಭಗವಂತನ ದರ್ಶನ ಮಾಡ್ತೀನಿ. ನನ್ನ ಭಗವಂತನ ದಯೆಯೇ ಜಗದ್ರೂಪದೊಳಗೆ ಗೋಚರ ಆಗ್ಲತ್ತದ. ನನ್ನ ಭಗವಂತನ ಕೃಪಾನೇ ಅನಂತ ಜೀವರಾಗಿ ನನ್ನ ಕಣ್ಣೆದುರ ಕಾಣ್ಲತ್ತದ. ಶರೀರ ಭಾಳ ಇದ್ದಿರ್ಬೇಕು, ನಾಯಿ ನರಿ ಹದ್ದು ಕಾಗಿ ಶರೀರ ಭಾಳ ಇದ್ದಿರ್ಬೇಕಾರೆ ಅದ್ರ ಒಳಗೆ ನನ್ನ ಪರಮಾತ್ಮ ಅದನ, ಅವನಿಗೆ ನಾನು ನೋಡ್ತಾ ಇದ್ದೀನಿ ಅಂತ ತಿಳ್ಕೊಂಡು ಎಚ್ಚರದೊಳಗ ಭಾವ ಸಮಾಧಿಯ ಅನುಭವ ಮಾಡ್ದ ಶಂಕರ. ಈ ಸ್ಥಿತಿ ಅವನಿಗೆ ಹೆಂಗ ಪ್ರಾಪ್ತ ಆಯ್ತು ಅಂದ್ರೆ ಸಿದ್ಧಾರೂಢಪ್ಪನ ಆಶೀರ್ವಾದದಿಂದ ಪ್ರಾಪ್ತ ಆಯ್ತು. ಸಾಧನ ಮಾಡಿದ್ರೆ ಇದು ಬಂದಿಲ್ಲ ಅವನಿಗೆ. ಸಾಧನ ಮಾಡಿ ಬ್ರಹ್ಮದೃಷ್ಟಿ ಬಂದದೇನು ಶಂಕರನಿಗಿಲ್ಲ, ಸಿದ್ಧಾರೂಢಪ್ಪನ ಕೃಪಾದಿಂದ ಬಂದದ. ಸಿದ್ಧಾರೂಢಪ್ಪನ ಕೃಪಾ ಯಾರ ಮೇಲೆ ಆಯ್ತದ ಅಂದ್ರೆ 56ನೇ ಅಧ್ಯಾಯದಾಗ ಬರ್ದಾನ. ಈ ಚರಿತ್ರದ ಪಠಣ ಮಾತ್ರನೇ ಸಿದ್ಧನಾಥನು ಒಲಿಯುವನು. ನನ್ಗೆ ಈ ಮಾತು ಹೇಳ್ಬೇಕಾಗ್ಯದ. ನೀವು ಈ ಟೈಮಿನೊಳಗೆ ನಿಮ್ದೆಲ್ಲ ಧಾರಾವಾಹಿಗಳು ಇರ್ತಾವ, ಯಾವ್ಯಾವ ನೋಡ್ತೀರೋ ಏನೇನಿಲ್ಲೋ, ನೀವು ಅಡಿಗೆ ಮಾಡೋ ಟೈಮ್ ಇರ್ತದೆ, ಮತ್ತೊಂದು ಮಗದೊಂದು ನೂರಾರು ಕೆಲಸ ಇರ್ತಾವ. ಅವೆಲ್ಲ ಬಿಟ್ಟು ಬಂದೀರಿ ಅಂದ್ರೆ ನಿಮ್ಮ ವೈರಾಗ್ಯ ಭಾಳ ದೊಡ್ಡದು, ನಿಮ್ಮ ಉಡಿ ಖಾಲಿ ಆಗ್ಬಾರ್ದು. ಸಿದ್ಧಾರೂಢಪ್ಪ ನಿಮ್ಮ ಮನಸ್ಸಿನೊಳಗೆ ಪ್ರವೇಶ ಮಾಡಬೇಕು, ಸಿದ್ಧಾರೂಢಪ್ಪ ನಿಮ್ಮ ಮನೆಯೊಳಗೆ ಪ್ರವೇಶ ಮಾಡಬೇಕು. ಚಂಚಲವಾದ ಮನಸ್ಸಿಗೆ ಸಿದ್ಧಾರೂಢಪ್ಪ ಹಿಡಿದು ನಿಲ್ಲಿಸಬೇಕು. ಸಿದ್ಧಾರೂಢಪ್ಪನ ಕೃಪಾ ಆಯಿತು ಅಂದ್ರೆ ಅಸಂಭವ ಅನ್ನುವಂಥದ್ದು ಪ್ರಪಂಚದೊಳಗೆ ಯಾವುದೂ ಇಲ್ಲ.